ಮಂಡ್ಯ ತಾಲೂಕಿನ ಕೆರಗೋಡು ಹನುಮ ಧ್ವಜ ತೆರವಿಗೆ ಶಾಸಕ ರವಿಕುಮಾರ್ ಗಣಿಗ ಅವರೇ ನೇರವಾಗಿ ಕಾರಣಕರ್ತರಾಗಿದ್ದಾರೆ. ಆದರೆ ಇದೇ ಘಟನೆಗೆ ಸಂಬಂಧಿಸಿದಂತೆ ನಡೆದ ಗಲಾಟೆಗೆ ಜೆಡಿಎಸ್ ಪ್ರಮುಖ ಕಾರಣ ಎಂದು ಹಾಗೂ ಜೆಡಿಎಸ್ ಹಿರಿಯ ನಾಯಕರಾದ HD Kumaraswamy ಅವರ ಮೇಲೆ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದದ್ದು ಎಂದು ಮಾಜಿ ಸಚಿವ CS Puttaraju ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜನವರಿ 20ರಂದು ಮಾರಗೌಡನಹಳ್ಳಿಯಲ್ಲಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ತೆರಳುವಂತಹ ಸಂದರ್ಭದಲ್ಲಿ ಕೆರಗೋಡಿನಲ್ಲಿ ಹನುಮ ಧ್ವಜ ಸ್ಥಾಪನೆಯಲ್ಲಿ ನಾವುಗಳು ಕೂಡ ಭಾಗವಹಿಸಿದ್ದೆವು. ಇದನ್ನು ಸಹಿಸದ ಶಾಸಕ ರವಿಕುಮಾರ್ ಗಣಿಗಾರ್ ಅವರು ಏಕಾಏಕಿ ಧ್ವಜವನ್ನು ತೆರವುಗೊಳಿಸುವ ಕೆಲಸಕ್ಕೆ ಮುಂದಾದರು. ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆಗೆ ನೀಡಿರುವ ಕೊಡುಗೆಯ ಬಗ್ಗೆ ನೇರ ಸಂವಾದಕ್ಕೆ ಬರಲಿ, ಜಿಲ್ಲಾ ಮಂತ್ರಿಯಾಗಿ ಜವಾಬ್ದಾರಿಯನ್ನು ಅರಿತು ಕೆಲಸ ಮಾಡಲಿ ಎಂದು ಎನ್ ಚಲುವರಾಯಸ್ವಾಮಿ ಅವರಿಗೆ ಸವಾಲು ಹಾಕಿದರು.
ಮೊನ್ನೆ ಜಿಲ್ಲಾ ಮಂತ್ರಿಗಳು ಈ ಜಿಲ್ಲೆಯಲ್ಲಿ ನಡೆದಂಥ ಕೆಲವು ವಿಚಾರಗಳ ಬಗ್ಗೆ JDSೇ ಅದಕ್ಕೆ ಕಾರಣ, ಅದರಲ್ಲೂ ಪ್ರಮುಖವಾಗಿ ನಮ್ಮ ನಾಯಕರಾದಂಥ ಕುಮಾರಸ್ವಾಮಿಯವರ ಬಗ್ಗೆ ಹಲವಾರು ಆರೋಪಗಳನ್ನು ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಇವತ್ತು ನಿಮ್ಮ ಮುಂದೆ ಬಂದು ಕೂತು ಕೆಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಏನು ಕೆರಗೋಡಿನಲ್ಲಿ ಒಂದು ಧ್ವಜಸ್ತಂಭದ ವಿಚಾರವಾಗಿ ಒಂದು ಉದ್ರಿಕ್ತವಾದಂಥ ಒಂದು ವಾತಾವರಣ ಸೃಷ್ಟಿಯಾಯಿತು. ಅದಕ್ಕೆ ಮೂಲ ಕಾರಣ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಇವತ್ತಿನ ಶಾಸಕರಾಗಿರ್ತಕ್ಕಂಥ ಗಣಿಗ ರವಿಯವರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಕಾರಣ, ಪಕ್ಷಾತೀತವಾಗಿ ಈ ಧ್ವಜಸ್ತಂಭವನ್ನ ಕೆರಗೋಡು ಗ್ರಾಮದಲ್ಲಿ ಮಾಡಬೇಕು ಅಂತೇಳಿ ಶಾಸಕರೇ ಸ್ಥಳ ಪರಿಶೀಲನೆ ಮಾಡಿ ಸ್ವಲ್ಪ ಹಿಂದಕ್ಕೆ ಹಾಕಳಿ ಅಂತಕ್ಕಂಥದ್ದನ್ನು ಅಲ್ಲಿ ಪಕ್ಷಾತೀತವಾಗಿ ಎಲ್ಲರನ್ನ ಊರಿನ ಯಜಮಾನರು ಸೇರಿಸ್ಕೊಂಡು ಹೇಳಿ ಧ್ವಜಸ್ತಂಭವನ್ನು ನೆಡೆಸಿ 22ನೇ ತಾರೀಕು ಆ ಧ್ವಜಸ್ತಂಭದ ಉದ್ಘಾಟನೆಗೆ ನಾನೇ ನನ್ನ ಜವಾಬ್ದಾರಿ ತಗೊಂಡು ಮಾಡ್ತೀನಿ ಅಂತಕ್ಕಂಥ ವಾಗ್ದಾನವನ್ನು ಕೆರಗೋಡು ಗ್ರಾಮದಲ್ಲಿ ಕೊಟ್ಟಿರ್ತಕ್ಕಂಥದ್ದಕ್ಕೆ ಗ್ರಾಮಸ್ಥರೇ ಸಾಕ್ಷಿ. ಗ್ರಾಮ ಪಂಚಾಯಿತಿಯಿಂದ ಡೆಲ್ಲಿಯ ತನಕ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಒಂದು ಇಂಥ ಅಹಿತಕರವಾದಂಥ ಘಟನೆಗಳನ್ನು ಈ ಜಿಲ್ಲೆಯಲ್ಲಿ ನಡಿಲಿಕ್ಕೆ ಬಿಟ್ಟಿಲ್ಲ ಅಂತಕ್ಕಂಥದ್ದನ್ನು ಜ್ಞಾಪಿಸಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾವು ಪ್ರಪ್ರಥಮ ಬಾರಿಗೆ ಅವರು ನಾವೆಲ್ಲ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಜವಾಬ್ದಾರಿ ನಿರ್ವಹಿಸುವಂಥ ಸಂದರ್ಭದಲ್ಲಿ ಶಾಸಕರುಗಳ ರೀತಿ ಇಂಥ ಸೌಹಾರ್ದತೆಯನ್ನು ಕಾಪಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥ ಇತಿಹಾಸ ಇದೆ ಅಂತಕ್ಕಂಥ ಮಾತನ್ನು ಜಿಲ್ಲಾ ಮಂತ್ರಿಗಳಿಗೆ ನಾನು ಜ್ಞಾಪಿಸಲಿಕ್ಕೆ ಇಷ್ಟಪಡ್ತೀನಿ. ದೇವೇಗೌಡರ ಕುಟುಂಬ ಈ ಜಿಲ್ಲೆಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳ ಬಗ್ಗೆ ಒಂದು ದೊಡ್ಡ ವೇದಿಕೆನ ನಾನೇ ವ್ಯವಸ್ಥೆ ಮಾಡ್ತೀನಿ. ಇನ್ಯಾರು ಬೇಡ, ಕುಮಾರಸ್ವಾಮಿ ಅವರು ಒಂದು ಕಡೆ ನಿಂತ್ಕೊಳ್ಳಿ, ನಾನೊಂದು ಕಡೆ ನಿಂತ್ಕೋತೀನಿ. ಚಲುವರಾಯಸ್ವಾಮಿ ಅವರು ಒಂದು ಕಡೆ ನಿಂತ್ಕೊಳ್ಳಿ, ನಾನೊಂದು ಕಡೆ ನಿಂತ್ಕೋತೀನಿ. A to Z ದೇವೇಗೌಡರು ಈ ರಾಜ್ಯದ ನೀರಾವರಿ ಮಂತ್ರಿಗಳಾದಂಥ ಸಂದರ್ಭದಿಂದ ಇಲ್ಲಿಯ ತನಕ ಎಳೆ ಎಳೆಯಾಗಿ ಈ ಜಿಲ್ಲೆಯನ್ನು ಒಂದು ಸಮಗ್ರವಾಗಿ ಅಭಿವೃದ್ಧಿ ಮಾಡುವಂಥ ವಿಚಾರ ಇರ್ಬೋದು, ಈ ಜಿಲ್ಲೆಯನ್ನು ಏಕತೆಯಿಂದ ತೆಗೆದುಕೊಂಡು ಹೋಗುವಂಥ ವಿಚಾರ ಇರ್ಬೋದು, ಯಾವ್ಯಾವ ಪರಿಶ್ರಮಗಳನ್ನು ಹಾಕಿದ್ದಾರೆ ಅಂತಕ್ಕಂಥ ಮಾತನ್ನು, ವಿಚಾರಗಳನ್ನು ನಿಮ್ಮ ಇದೇ ಥರ ಕೂತ್ಕೊಳ್ಳೋಣ. ಇಲ್ಲೇ ಬೇಡ, ದೊಡ್ಡ ಸಭೆಯೇ ಬೇಡ, ನಾನೊಂದು ಕಡೆ ಕೂತ್ಕೊತೀನಿ, ನೀವೊಂದು ಕಡೆ ಕೂತ್ಕೊಳ್ಳೋಣ, ಇದೇ ಸಭಾಂಗಣದಲ್ಲಿ ವಿನಿಮಯ ಮಾಡ್ಕೊಳ್ಳೋಣ.
ಮಾಜಿ ಶಾಸಕ ಸುರೇಶ್ ಗೌಡ ಮಾತನಾಡಿ, ಜನವರಿ 28ರಂದು ನಡೆದ ಘಟನೆಯಲ್ಲಿ ಸರ್ಕಾರ ಸ್ಪಷ್ಟನೆಯನ್ನ ನೀಡಿರುವ ದಾಖಲೆಗಳು ಕೇವಲ 3 ದಿನ ಸೃಷ್ಟಿ ಮಾಡಲಾಗಿದೆ. ಕೇವಲ 3 ದಿನದಲ್ಲಿ ಸೃಷ್ಟಿಯನ್ನ ಮಾಡಲಾಗಿದೆ. ಕೆರಗೋಡು ಹನುಮಧ್ವಜ ತೆರವಿಗೆ ಸಂಬಂಧಿಸಿದಂತೆ ಸೃಷ್ಟಿಸಿದ ಎಲ್ಲ ದಾಖಲೆಗಳು ಸುಳ್ಳಾಗಿದೆ. ಶಾಸಕರು ಸದಸ್ಯರನ್ನ ಕರೆದು ಸಭೆಯನ್ನು ಮಾಡಿಲ್ಲ. ಸ್ಥಳಕ್ಕೆ ಹೋಗಿ ಅವರ ಜವಾಬ್ದಾರಿಯನ್ನು ನಿಭಾಯಿಸುವಲ್ಲಿ ವಿಫಲರಾಗಿದ್ದಾರೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯನ್ನ ಅಮಾನತಿನಲ್ಲಿಡುವ ಬದಲು ಕೆರಗೋಡು ಪಿಡಿಒ ಅವರನ್ನ ಬಲಿಪಶು ಮಾಡಿದ್ದಾರೆ. ಧರ್ಮದ ಮೇಲೆ ರಾಜಕೀಯ ಮಾಡುವ ಅನಿವಾರ್ಯತೆ ಜೆಡಿಎಸ್ ಪಕ್ಷಕ್ಕಿಲ್ಲ. ಕಾಂಗ್ರೆಸ್ನ ಒಳ ಜಗಳವೇ ಇದಕ್ಕೆಲ್ಲ ಕಾರಣ ಎಂದು ದಾಖಲೆ ಸಮೇತವಾಗಿ ಆರೋಪಿಸಿದರು.
ಇವತ್ತು ಅವರು ಏನು ದಾಖಲೆಗಳನ್ನ ಇದುವರೆಗೆ ಬಹಿರಂಗಪಡಿಸಿದ್ದಾರೆ ಅದೆಲ್ಲವೂ ಸಹ ಕೇವಲ 3 ದಿವಸದ ಒಳಗೆ ಸೃಷ್ಟಿ ಮಾಡಿದಂಥ ದಾಖಲೆಗಳು. ಮೊದಲನೇದಾಗಿ ಗೌರಿಶಂಕರ ಸೇವಾ ಟ್ರಸ್ಟ್ನವರು ಅರ್ಜಿನೇ ಕೊಟ್ಟಿರಲಿಲ್ಲ. ನಿಮಗೆ ಕಾಪಿ ಕೊಡ್ತೀನಿ. ಇದನ್ನು 29/12/23 ಅಂತ ತಿದ್ದಿದ್ದಾರೆ. ಅದು 24ರಲ್ಲಿ ಕೊಟ್ಟಿರ್ತಕ್ಕಂಥದ್ದು. ನೀವೇ ನೋಡಿ, ನಿಮಗೆ ಕೊಡ್ತೀನಿ ಅದನ್ನು, ಯಾವ ಡೇಟು ಏನು ಅಂತ ತಿದ್ಕೊಳ್ಳಿ. 1ನೇ ತಿಂಗಳು 24 ಅಂತ ಇದೆ, ಅದನ್ನ ತಿದ್ದಿರ್ತಕ್ಕಂಥದ್ದನ್ನ ನಿಮಗೆ ಕಾಪಿ ಕೊಡ್ತೀವಿ, ತಾವು ನೋಡ್ಕೊಳ್ಳಿ. ಎಲ್ಲ ಹೋಗಲಿ. ಇಲ್ಲಿ ಇವರು ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅಂಡರ್ಟೇಕಿಂಗ ಇವರು 17ನೇ ತಾರೀಕು ಅಂಡರ್ಟೇಕಿಂಗ್ ತೆಗೆದುಕೊಂಡಿದ್ದಾರೆ. ನಾನು ಇವರಿಗೆ ಪ್ರಶ್ನೆ ಮಾಡ್ತಕ್ಕಂಥದ್ದು, ನೀವು ಅಂಡರ್ಟೇಕಿಂಗ್ನ ನೋಟಿಸ್ ಕೊಟ್ಟ ಮೇಲೆ ಅಂಡರ್ಟೇಕಿಂಗ್ ತಗೋತೀರೋ, ಅದಕ್ಕಿಂತ ಮುಂಚೆ ಅಂಡರ್ಟೇಕಿಂಗ್ ತಗೊಳ್ತೀರೋ? 17ನೇ ತಾರೀಕು ಅಂಡರ್ಟೇಕಿಂಗ್ ತಗೊಳ್ತೀರಿ, 18ನೇ ತಾರೀಕು ನೋಟಿಸ್ ಕೊಡ್ತೀರಿ ಅಂಡರ್ಟೇಕಿಂಗ್ ಕೊಡಿ ಅಂತ. PDO 16ನೇ ತಾರೀಕೆ ಸೈನ್ ಮಾಡಿಬಿಡ್ತಾನೆ. ದಾಖಲೆ ಕೊಡ್ತೀನಿ ನಿಮಗೆ. PDO 16ನೇ ತಾರೀಕೆ, 16 ನೋಡಿ ಕೆಳಗಡೆ 16ನೇ ತಾರೀಕೆ ಸೈನ್ ಮಾಡ್ತಾನೆ, 18ನೇ ತಾರೀಕು ಇಶ್ಯೂ ಮಾಡ್ತಾರೆ. ಇವರು ಅಂಡರ್ಟೇಕಿಂಗ್ನ 17ನೇ ತಾರೀಕೆ ತಗೊಬಿಡ್ತಾರೆ. ಜೊತೆಗೆ ಎರಡು ಅನುಮತಿ ಪತ್ರನ ಪ್ರಿಂಟ್ ಮಾಡ್ಕೊಳ್ತಾರೆ. ಒಂದು 5/1, ಒಂದು 19/1.
ಗೋಷ್ಠಿಯಲ್ಲಿ ಶಾಸಕ HD ಮಂಜು, ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್ ಜೈರಾಮ್ ಉಪಸ್ಥಿತರಿದ್ದರು.